ತಾವೇ ಸ್ವತಃ ಮಾಡ್ತಾರೆ. ಅಂದ್ರೆ ಆ ಶಿಲ್ಪಕಲಾ ಜ್ಞಾನನೂ ಅವರಲ್ಲಿ ಇತ್ತು. ಸರ್ವ ವಿದ್ಯಾ ಪ್ರವೀಣೋನ್ಯೋ ರಾಘವೇಂದ್ರಾನ್ನ ವಿದ್ಯತೆ. ಅಲ್ಲಿ ಇರುವಾಗಲೇ ರಾಯರು ಈ ಹಾಡು ಬರೀತಾರಂತೆ, ಇಂದು ಎನಗೆ ಶ್ರೀ ಗೋವಿಂದ. ಕೇಳಿದ್ರಲ್ಲೋ ಈ ಹಾಡನ್ನ ಅಲ್ಲಿದ್ದಾಗ ಉಡುಪಿ ಒಳಗೆ ರಾಯರು ಬರೀತಾರೆ. ಇದು ಅವರ ಒಂದು ಇನ್ನೊಂದು ಪವಾಡ. ಒಂದು ಸಲ ಮತ್ತೊಂದು ಬಹಳ ವಿಸ್ತಾರವಾಗಿ ಹೇಳೋದಿಲ್ಲ, ಅನೇಕ ಪವಾಡಗಳು ಹೇಳೋದಿದೆ, ಸ್ವಲ್ಪ ಸ್ವಲ್ಪ ಹೇಳ್ತಾ ಹೋಗ್ತಾ ಇದ್ದೇನೆ. ಒಂದು ಕಡೆಗೆ ಪಾದಪೂಜೆಗೆ ಹೋಗ್ತಾರೆ ಆದೋನಿ ಪ್ರಾಂತದೊಳಗೆ. ಪಾದಪೂಜೆಗೆ ಹೋದಾಗ ಎಲ್ಲರೂ ಪಾದಪೂಜೆ ಮಾಡಿ ಹೋಗ್ತಾರೆ. ಒಬ್ಬ ಹುಡುಗ ಅಲ್ಲೇ ನಿಂತ್ಕೊಂಡಿರ್ತಾನೆ. ರಾಯರು ಕರೀತಾರೆ, ಬಾರೋ ಇಲ್ಲಿ, ಏನಾಯ್ತು, ಯಾಕೆ ನಿಂತಿದ್ದಿ? ಇಲ್ಲ ಸ್ವಾಮಿ, ನಾನು ಅನಾಥನಿದ್ದೇನೆ, ನನ್ನ ಹತ್ರ ಏನೂ ಇಲ್ಲ, ಅದಕ್ಕೆ ನನಗೆ ಅನುಗ್ರಹ ಮಾಡಿ ಅಂತ ಹೇಳ್ತಾರೆ. ಹೌದಾ, ಬಾ. ತಲೆ ಮೇಲೆ ಕೈ ಇಟ್ಟು ಅವನಿಗೆ ರಾಯರು ಹೇಳ್ತಾರೆ, ನಿನಗೆ ಯಾವಾಗ ಆಪತ್ತು ಬರುತ್ತೆ ನನ್ನ ಸ್ಮರಣೆ ಮಾಡು ಅಂತ ಹೇಳ್ತಾರೆ. ಆವಾಗ ಅವನು ಆಯಿತು ಅಂತ ನಮಸ್ಕಾರ ಮಾಡಿ ಅಲ್ಲಿಂದ ತಾನು ಹೋಗ್ತಾ ಇರ್ತಾನೆ. ದಾರಿಯಲ್ಲಿ ಹೋಗುವಾಗ ಆ ಆದೋನಿ ಪ್ರಾಂತದಲ್ಲಿ ಎಲ್ಲ ನಿಜಾಮರದೇ ರಾಜ್ಯ. ಅಲ್ಲಿಯ ನಿಜಾಮ ಎಲ್ಲಿಂದೋ ಒಂದು ಕಡೆಗೆ ಸೇನೆಯ ಜೊತೆಗೆ ಬರ್ತಾ ಇರ್ತಾನೆ. ಅವನಿಗೆ ಎರಡು ಪತ್ರಗಳು ಬಂದಿರುತ್ತೆ ಆ ರಾಜನಿಗೆ. ಆ ಪತ್ರಗಳು ಓದಬೇಕು, ಅವನಿಗೆ ಬರೋದಿಲ್ಲ. ಅವರೆಲ್ಲ ಅಂಗುಠಾಚಾರ, ಆಗಿನ ಕಾಲದಿಂದಲೂ ಅದನ್ನು ಉಳಿಸ್ಕೊಂಡ್ ಬಂದಾರ. ಅದನ್ನ ನಾವು ಇದನ್ನ ಮಾಡ್ಕೋಬೇಕು. ತಿಳಿತಿಲ್ರಿ? ಎಷ್ಟು ಪರಂಪರಾದ ವಿಶ್ವಾಸ ನೋಡ್ರಿ. ಅವ ಈ ಹುಡುಗ ಕರೀತಾನ, ಏ ಇಲ್ಲಿ ಬಾ ಅಂತ ಕರೀತಾನ. ಕರೆದಾಗ ಇವ ಹೋಗ್ತಾನೆ, ಯಾಕೋ ಕರೀತಾ ಇದ್ದಾನಲ್ಲ, ಈ ಪತ್ರ ಓದು ಅಂತ ಹೇಳ್ತಾನೆ. ಅವನು ಹೇಳ್ತಾನೆ, ನನಗೆ ಓದಕ್ ಬರೋದಿಲ್ಲ, ನನಗೆ ವಿದ್ಯೆ ಬರೋದಿಲ್ಲ, ನಾನು ಏನಿಲ್ಲ.